ಓಕೆ, ನಿಮ್ಮ ವೈಫ್ ಅವ್ರದ್ದು ಕಲೆ ಬಗ್ಗೆ ಹೇಳ್ತಿದ್ರಿ, ಅದನ್ನ ಈಗ ನೆಕ್ಸ್ಟ್ ತೋರಿಸೋಳಿದೆ. That's why I ask you.
Yes, ಅದು ನನ್ನ ತಾಯಿ ಪೆನ್ಸಿಲ್ ಸ್ಕೆಚ್ ಮಾಡಿದ್ದು, ನನ್ನ ತಾಯಿದು.
How was your reaction when you saw that?
No, it's overwhelming ಅಲ್ಲ. ಇನ್ನು ನಿಮ್ಮ ತಂದೆ ತಾಯಿ ಅಂದರೆ ಇದು ಮಾತ್ರ ಅಲ್ಲ ಆ್ಯಕ್ಚುಲಿ. ನಮ್ಮ ತಾಯಿದು ಮಾಡಿ, ಇದು ನಮ್ಮ ತಾಯಿದು ಅವರ ಮದುವೆಯ ಫೋಟೋ, ನನ್ನ ತಂದೆ ತಾಯಿ ಮದುವೆ ಫೋಟೋದು ಇದು ಮಾಡಿದ್ದು.
Okay.
So it is definitely overwhelming. ನನ್ನ ಇಡೀ ನನ್ನ ಅಣ್ಣಂದರು ಎಲ್ಲರದು ಪೆನ್ಸಿಲ್ ಸ್ಕೆಚ್ ಮಾಡಿದ್ದಾರೆ ಆ್ಯಕ್ಚುಲಿ.
ಓಕೆ.
ಸೊ ಅವರವರ ಬರ್ತ್ಡೇಗೆ ಪ್ರತಿ ಬಿಗಿನಿಂಗಲ್ಲಿ ಅವ್ರವ್ರ ಬರ್ತ್ಡೇಗೆ ಪೆನ್ಸಿಲ್ ಸ್ಕೆಚ್ ಮಾಡಿ ಮಾಡಿ ಕೊಡ್ತಾಯಿದ್ಲು. ಸೊ ಹಾಗಾಗಿ it's definitely ಒಂಥರ ಒಂದು ಬಾಂಡಿಂಗ್ ಹೆಚ್ಚುತ್ತೆ.
ಹಾಂ, ಓಕೆ. ಈಗ ಕೆಲವೊಂದು ಕ್ವೆಶನ್ ಕೇಳ್ತೀನಿ, ಓಕೆನಾ? ಅದಕ್ಕೆ ನೀವು ತಪ್ಪು ಉತ್ತರ ಕೊಡಬೇಕು. That's the twist. And also ಆ ತಪ್ಪ ಆನ್ಸರ್ಗೆ ನೀವು ಜಸ್ಟಿಫಿಕೇಶನ್ ಕೂಡ ಕೊಡಬೇಕು. ಅದಕ್ಕೆ ಒಂದು ಲೈನ್ ಎರಡು ಲೈನ್ ಆನ್ಸರ್ ಕೂಡ ಮಾಡಬೇಕು, ಓಕೆನಾ? Done, can we go? Okay,
Thinking time ಇದೆಯಾ?
you can <laughs> ತಗೊಂಡ್ಬೋದು. ಓಕೆ, ನಿಮ್ಮನ್ನ ಜನರು ಮಾಧವ ಅಂತ ಗುರ್ತಿಸಿದ್ರೆ ಇಷ್ಟ ಆಗತ್ತಾ, ಅಜಿತ್ ಅಂತ ಗುರ್ತಿಸಿದ್ರೆ ಇಷ್ಟ ಆಗತ್ತಾ? ಒಂದ್ ಲೈನ್ ಆನ್ಸರ್ ಕೊಡ್ಬೇಕು, ತಪ್ಪಾಗಿ, not right answer, wrong ಆಗಿ ವಿತ್ ಎಕ್ಸ್ಪ್ಲನೇಷನ್ ಬೇಕು.
ನನ್ನನ್ನು ಜನರು ಮಾಧವ ಅಂತ ಗುರುತಿಸಿದ್ರೆ ಇಷ್ಟ,
ಯಾಕೆ
ಯಾಕೆಂದರೆ ನಾನು ಹಾಗೆ ಇರೋದು.
ಹಂಗೆ ಇರೋದು? ಓಕೆ, ರಂಗಭೂಮಿ ಇಷ್ಟನಾ, ಕಿರುತೆರೆ ಇಷ್ಟನಾ? ಅನ್ಸ್ತಾ ಈಗ
ನನಗೆ
ಇಷ್ಟೊಂದು ಯೋಚನೆ ಮಾಡಕ್ ಟೈಮ್ ಇಲ್ಲ.
ಹೌದು, ಯಾಕೆಂದ್ರೆ ನನಗೆ ಎರಡೂ ಇಷ್ಟ ಇಲ್ಲ
ಆ ತರ ಆನ್ಸರ್ ಇಲ್ಲ. You have only two option, okay?
ಅಲ್ವಾ? ನೀವು ಹೇಳಿದ್ದೇನು, ನೀವು ತಪ್ಪುತ್ರ ಕೊಡಬೇಕು ಅಂತ. ಸೊ ನಾನು ತಪ್ಪುತ್ರ ಕೊಡ್ತಾ ಇದ್ದೀನಿ, ನನಗೆ ಎರಡೂ ಇಷ್ಟ ಇಲ್ಲ.
ಓಕೆ, ಏನ್ ಮತ್ತೇನ್ ಇಷ್ಟ, ಏನ್ ಇಷ್ಟ?
ಸೊ ನನಗೆ ಎರಡರಲ್ಲೂ ಆ್ಯಕ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ.
ಓಕೆ, ಅಷ್ಟೇ, ಎರಡಲ್ಲೂ ಆಕ್ಟ್ ಮಾಡಕ್ಕೆ. ಓಕೆ, then ನನಗೂ ನನ್ನ ಪಾತ್ರಕ್ಕೂ ಯಾವುದೇ ಸಂಬಂಧ ಇಲ್ಲ, ಅದು ಜಸ್ಟ್ ಕಾಲ್ಪನಿಕ.
ನನ್ನ ಪಾತ್ರಕ್ಕೂ ನನಗೂ ಎಲ್ಲ ರೀತಿಯ ಸಂಬಂಧ ಇದೆ.
ಇದೆ. ನನಗೆ ನನ್ನ ಚಾನಲ್ಗಿಂತ ಬೇರೆ ಚಾನಲ್ ನೋಡಿದಾಗ ಖುಷಿ ಅನ್ಸುತ್ತೆ.
ನನಗೆ
ನನಗೆ ನನ್ನ ಚಾನಲ್ಗಿಂತ ಬೇರೆ ಚಾನಲ್ ನೋಡಿದಾಗ ಖುಷಿ ಅನ್ಸುತ್ತೆ.
ನನ್ನ ಚಾನೆಲ್ ನೋಡಿದಾಗ ಖುಷಿ ಅನ್ಸಲ್ಲ.
ಅದನ್ನೇ ಕೇಳಿದ್ ನಾನು. ಅನ್ಸಲ್ಲ ವಿತ್ ಎಕ್ಸ್ಪ್ಲನೇಷನ್. ಏನಕ್ಕೆ ಅನ್ಸಲ್ಲ?
ನನಗೆ ಏನಂದರೆ ಇದು ಟ್ರಿಕ್ ಎಲ್ಲಿವರೆಗೂ ಅಂದರೆ ಇದು ಒನ್ ಲೈನಲ್ಲಿ ಯೂಸ್ ಆಗಿಬಿಟ್ರೆ ಅಂತ ಹೆದರಿಕೆ.
ಅಲ್ಲ, ನಾನು I already told you, ಇಲ್ಲ ಅಂತ ಹೇಳ್ಬೇಕು, ಬಟ್ ವಿತ್ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಏನಕ್ಕೆ ಇಷ್ಟ ಆಗಲ್ಲ?
ಬೇರೆ ಎಲ್ಲ ಚಾನೆಲ್ಲು ಚೆನ್ನಾಗಿದೆ,
ಅದ್ ನಿಮ್ ಚಾನಲ್ ಯಾಕೆ ಚೆನ್ನಾಗಿಲ್ಲ ಅದನ್ನೇ ಹೇಳ್ಬೇಕು.
ನಮ್ಮ ಚಾನೆಲ್ ಯಾಕೆ ಚೆನ್ನಾಗಿಲ್ಲ ಅಂದರೆ ಅವ್ರು ಆರ್ಗನೈಸ್ಡ್ ಆಗಿಲ್ಲ.
ಆರ್ಗನೈಸ್ಡ್ ಆಗಿಲ್ಲ. ಓಕೆ, ನಂಗೆ ಇಂಡಿಯಾ ಅಂದ್ರೆ ಇಷ್ಟನೇ ಇಲ್ಲ, ಯಾವ್ದಾದ್ರು ಬೇರೆ ಕಂಟ್ರಿಗೆ ಹೋಗಿ ಸೆಟಲ್ ಆಗ್ಬೇಕಂತ ಇಷ್ಟ ಇದೆ.
ನನಗೆ ಬೇರೆ ಯಾವ ಕಂಟ್ರಿನೂ ಇಷ್ಟ ಇಲ್ಲ, ಬೇರೆ ಯಾವ ಕಂಟ್ರಿನೂ.
ತಪ್ಪ ಆನ್ಸರ್
ಅಲ್ಲ, ತಪ್ಪು ಆನ್ಸರೇ ಅಲ್ವಾ? ನನ್ಗೆ ಬೇರೆ ಯಾವ ಕಂಟ್ರಿನೂ ಇಷ್ಟ ಇಲ್ಲ. ಇಷ್ಟ ಇದೆ, ಬೇರೆ ಎಲ್ಲ ಕಂಟ್ರಿ ಇಷ್ಟ ಇದೆ ಹಂಗ.
ಅಲ್ಲಲ್ಲ, that's your wish. ನಾನು ಹೇಳಿದ್, I just repeating my question.
ಅಲ್ಲಲ್ಲ, ಕರೆಕ್ಟ್ ಆ್ಯಕ್ಚುಲಿ. ಇಲ್ಲ ಇಲ್ಲ, no, I mean honestly speaking, I love India. There is
I asking wrong question.
ಗೊತ್ತಾಯ್ತು. ಸೊ ನನ್ಗೆ ಎಲ್ಲ ಇಲ್ದಿದ್ರೆ ಜನರಲಿ ನೀವು if you ask me also, ನನಗೆ ಇಂಡಿಯಾ ತುಂಬ ತುಂಬ ಇಷ್ಟ. ಯಾಕಂದರೆ ನಮ್ಮ ಥರದ ಕಂಟ್ರಿ ಬೇರೆ ಇಲ್ಲವೇ ಇಲ್ಲ ಅನ್ಸುತ್ತೆ ನನಗೆ. ಯಾಕಂದರೆ ಇಷ್ಟು ಡೈವರ್ಸ್ ಆಗಿರ್ಬೋದು, ನಮ್ಮ ಕಲೆಯಲ್ಲಾಗಿರ್ಬೋದು, ಲ್ಯಾಂಗ್ವೇಜಲ್ಲಾಗಿರ್ಬೋದು, ಏನೋ ನಮ್ಮಲ್ಲಿರುವಂಥ ಅಷ್ಟು ವೆರೈಟಿ, ನಮ್ಮ ಡೈವರ್ಸ್ ಏನಿದೆ ಅದು ಬೇರೆ ಎಲ್ಲೂ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಈವನ್ ಲ್ಯಾಂಡಲ್ಲಾಗಲಿ.
I am asking wrong question, wrong answer.
ಗೊತ್ತಾಯಿತು, ನಾನು ಜನರಲಾಗಿ I'm answer I am telling you. So ನನಗೆ ಬೇರೆ ಎಲ್ಲ ಕಂಟ್ರಿ ಇಷ್ಟ.
ಓಕೆ, ಯಾಕೆ ಇಂಡಿಯಾ ಯಾಕೆ ಇಷ್ಟ ಆಗಲ್ಲ ಸರ್ ಹಂಗಾದ್ರೆ?
ಯಾಕೆ ಇಷ್ಟ ಆಗಲ್ಲ ಅಂತಂದರೆ ಇಲ್ಲಿ ರೋಡ್ಗಳೆಲ್ಲ ಅದ್ಭುತವಾಗಿದೆ. ಅದಕ್ಕೆ
You telling right answer actually.
ಅದೇ
ರೋಡೆಲ್ಲ ಅದ್ಭುತವಾಗಿದೆ ಅಂದ್ರೆ how can I ಅನ್ನೋದು ನೀವು.
ರೋಡ್ ನಾನು ಹೇಳಿದ ಬೇರೆ ಕಂಟ್ರಿ ಯಾಕೆ ಇಷ್ಟ ಅಂತ ಹೇಳಿದ್ದಕ್ಕೆ, ನಾನು ಇಲ್ಲೆಲ್ಲ ರೋಡ್ಗಳು ತುಂಬ ಅದ್ಭುತವಾಗಿದೆ ಅದಕ್ಕೆ ಅಂತ.
ಓಕೆ, ಇನ್ನೊಂದು ಲಾಸ್ಟ್ ಕ್ವೆಶನ್. ಇವಾಗ ನಾನು ನಿಮ್ಗೆ ತೋರ್ಸಿದ್ನಲ್ಲ ಫೋಟೋಸ್, ಅದು ಯಾವುದು ನಂಗೆ ಇಷ್ಟನೇ ಆಗ್ಲಿಲ್ಲ, ನಂಗೆ ಇರ್ರಿಲೆವೆಂಟ್ ಅಂತ ಅನಿಸ್ತು.
ನೀವು ತೋರಿಸಿದ ಫೋಟೋಸು ಇದೆಲ್ಲ ಯಾವುದು ನಂದಲ್ವೇ ಅಲ್ಲ.
<laughs>
ಯಾಕೆ ನಿಮ್ದು ಅಲ್ವೇ ಅಲ್ಲ ಹಂಗಾರೆ? ನಾನು ತೋರಿಸಿದ ಇಷ್ಟೊತ್ತವರೆಗೂ ಯೂಸ್ ಇಲ್ಲ ಹಂಗಾದ್ರೆ, ಯಾವ್ದು ಯೂಸ್ ಇಲ್ಲ ಹಾಗಾದ್ರೆ?
ಇದು ಯಾವ್ದು ಯೂಸ್ ಗೊತ್ತಿಲ್ಲಪ್ಪ ನನಗೆ.
ಓಕೆ, ಯೂಸ್ ಇದೆಯಾ ಇಲ್ವಾ? ತೋರಿಸಿದ ಯೂಸ್ ಆಯ್ತಾ ಸರ್? ಏನಾದ್ರು ಮೆಮೊರಿ ಕ್ಯಾಚ್ ಆಯ್ತಾ?
ಡೆಫಿನೆಟ್ಲಿ ಕ್ಯಾಚ್ ಆಗಲಿಲ್ಲ. <laughs>
Okay, how was the question? ಇವಾಗ ಕರೆಕ್ಟಾಗಿ ಆನ್ಸರ್ ಮಾಡ್ಬೋದು.
Only thing is please don't use it in a wrong way.
Like
ಅಲ್ಲಲ್ಲ, this one lines ಇದೆಯಲ್ಲ, so that's
I don't worry about. Okay sir, and overall ನಿಮ್ಮ ಜರ್ನಿ ನೋಡ್ಕೊಂಡು ಬಂದಾಗ, ಮಾಧವನಾಗಿ ನೀವು ಗುರುತಿಸ್ಕೊಂಡಾಗ, ಮಾಧವನಾಗಿ ನಿಮ್ಮನ್ನ ಜನ ಇಷ್ಟಪಟ್ಟಾಗ, ತುಂಬ ವರ್ಷಗಳು, ಆಲ್ಮೋಸ್ಟ್ ಒಂದು ವರ್ಷದ ಮೇಲಾಗಿದೆ ಈ ಸೀರಿಯಲ್ ಟೆಲಿಕಾಸ್ಟ್.
ಇಲ್ಲ, ಆಲ್ಮೋಸ್ಟ್ 3 ವರ್ಷ ಆಗ್ತಾ ಬಂತು.
3.5 ವರ್ಷ ಆಲ್ಮೋಸ್ಟ್ ಆಗಿದೆ. It's a huge thing. ಮಾಧವನಾಗಿ ನೀವು ಗುರುತಿಸ್ಕೊಂಡಾಗ, ಜನಗಳು ನಿಮ್ಮನ್ನು ಇಷ್ಟಪಟ್ಟಾಗ ನಿಮ್ಗೆ ಎಷ್ಟು ಪ್ರೌಡ್ ಫೀಲ್ ಆಯ್ತು ಆಫ್ಟರ್ ಲಾಂಗ್ ಟೈಮ್? ಯಾಕಂದ್ರೆ ನಾ ಅವಾಗಲೇ ಹೇಳ್ದ ಹಾಗೆ ಮನುಷ್ಯನಿಗೆ ಸಾಮಾನ್ಯವಾಗಿ ಏನೇ ಮಾಡಿದ್ರು ಗುರುತಿಸ್ಕೊಳ್ಬೇಕನ್ನೋ ಆಸೆ ಇರತ್ತೆ. ಆ ಒಂದು ಗುರುತಿಸ್ವಿಕೆ ನಿಮ್ಗೆ ಎಷ್ಟು ಖುಷಿ ಕೊಡ್ತು?
ನನಗೆ
ಅಥವಾ ಹಿಂಸೆ ಏನಾದ್ರೂ ಕೊಟ್ಟಿದ್ಯಾ?
ಹಿಂಸೆ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಗುರುತಿಸೋದ್ರಿಂದ ಹಿಂಸೆ ಅಂತೂ ಡೆಫಿನೆಟ್ಲಿ ಇಲ್ಲ ನನಗೆ. ಅಂದರೆ ಒಂದೊಂದು ಸರ್ತಿ ಹೆದರಿಕೆ ಆಗುತ್ತೆ.
ಓಕೆ.
ಯಾಕೆಂದರೆ ಜನರು ನಮ್ಮನ್ನು ಎಷ್ಟು ಅಟ್ಯಾಚ್ ಆಗ್ತಾರೆ ಅಂತಂದರೆ, ನೀವು ಅಯ್ಯೋ ನಾವು ಬರೀ ಆ್ಯಕ್ಟ್ರುಗಳು, ನಾವು ಅವರಲ್ಲ ಅಂತ ನಾವು ಹೇಳಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಅವ್ರು ನಮ್ಮನ್ನು ಎಷ್ಟು ಹತ್ತಿರ, ಅವ್ರು ದಿನ ನೋಡಿ ನೋಡಿ ಅವ್ರು ಎಷ್ಟು ಹತ್ತಿರ ಮಾಡ್ಕೊಂಡಿರ್ತಾರೆ ನಮ್ಮನ್ನು ಅಂತಂದರೆ ನಮಗೆ ಗೊತ್ತಿರಲ್ಲ ಅದು. ನಮಗೆ ನಾವು ಪಾತ್ರ ಮಾಡ್ತೀವಿ, ನಾವು ಇವತ್ತು ನಾನು ಮಾಧವ ಮಾಡ್ಬೋದು, ನಾಳೆ ಬೇರೆ ಇನ್ನೊಂದು ಪಾತ್ರ ಮಾಡ್ಬೋದು. ಇವತ್ತು ಮಾಧವನಾಗಿ ನಾನು ಒಳ್ಳೆ ಮನುಷ್ಯನಾಗಿರ್ಬೋದು, ನಾಳೆ ಇನ್ನೊಬ್ಬನಾಗಿ ಇನ್ನೊಂದು ಯಾವುದೋ ರೀತಿಯಲ್ಲಿ ಇರ್ಬೋದು. ಸೊ ಬಟ್ ನಮಗೆ ಆ ರೀತಿ ನಾವು ಒಬ್ಬ ಆ್ಯಕ್ಟ್ರಾಗಿ ಯೋಚನೆ ಮಾಡ್ತಿರ್ತೀವಿ, ಹೇಗೆ ಮಾಡೋದು ಅನ್ನೋದು ಯೋಚನೆ ಮಾಡ್ತಿರ್ತಾರೆ. ಬಟ್ ಜನರಿಗೆ ಆ ಪರ್ಸನ್ ಆ ಒಂದು ಕ್ಯಾರೆಕ್ಟರ್ ಜೊತೆ ಸೋ ಮಚ್ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಅವರು ಅಷ್ಟು ಅಟ್ಯಾಚ್ ಆಗಿ ಇದಾಗಿರ್ತಾರೆ, ಅವರು ಏನೋ
ಬಾಂಡಿಂಗ್ ಕ್ರಿಯೇಟ್
ಬಾಂಡ್ ಇದು ಮಾಡ್ಕೊಂಡಿರ್ತಾರೆ. ಆದ್ದರಿಂದ ನಮ್ಮಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅವರಲ್ಲಿ ನಮ್ಮ ಏನೋ ಎಕ್ಸ್ಪೆಕ್ಟೇಷನ್ಸ್ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ನಾವು ಅದಕ್ಕೆ ಏನೋ ಜಸ್ಟಿಸ್ ಮಾಡ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ನನಗೆ ಅದರಿಂದ ಭಯ ಆಗುತ್ತೆ. ಯಾಕಂದರೆ ಅವ್ರು ತುಂಬ ಹಚ್ಕೊಂಡು ಇದು ಮಾಡಿದಾಗ ಸೊ it's little ಸ್ವಲ್ಪ ಡೇಂಜರಸ್ ಅನಿಸುತ್ತೆ.
ಓಕೆ.
ನಾವು ಬರೀ ಆ್ಯಕ್ಟ್ರಪ್ಪ, ನಾವು ಇವತ್ತು ಇಲ್ಲಿ ಆ್ಯಕ್ಟ್ ಮಾಡ್ತೀವಿ, ನಾಳೆ ಇನ್ನೊಂದರಲ್ಲಿ ಆ್ಯಕ್ಟ್ ಮಾಡ್ತೀವಿ ಅಷ್ಟೇ. ಅಷ್ಟಾಗಿ ನೋಡಿ, ಒಂದು ಕಥೆಯಾಗಿ ನೋಡಿ, ಅದನ್ನು ನಾನು ತೀರಾ ಹಚ್ಕೋಬೇಡಿ ಅಂತ ನನಗೆ ಒಂದೊಂದು ಸತಿ ಅನಿಸುತ್ತೆ. ಏಕೆಂದರೆ ಇವಾಗ ನನಗೆ ಡೆಫಿನೆಟ್ಲಿ ಏನೋ ಅಪ್ರಿಸಿಯೇಷನ್ ಬರೋದ್ರಿಂದ ತುಂಬ ತುಂಬ ಖುಷಿ ಆಗುತ್ತೆ. ಜನರು ನೋಡ್ತಾರೆ ಅದನ್ನೇ, ಏನೋ ಅಷ್ಟು ಇಷ್ಟಪಡ್ತಾರೆ ಅನ್ನೋದ್ರಿಂದ ಡೆಫಿನೆಟ್ಲಿ ಒಬ್ಬ ಕಲಾವಿದನಾಗಿ ನನಗೆ ಇನ್ನೊಂದು ಏನಂತಂದರೆ ಅದು ನನಗೂ ಬೆಳೆಯೋದಕ್ಕೆ ಒಂದು ಅವಕಾಶ ಆಗಬೇಕು. ಅಂದರೆ ಈ ಪ್ರತಿಯೊಂದು ರೀತಿಯಲ್ಲಿ ನಾನು ಬೇರೆ ಮುಂದೆ ಏನಾದರೂ ಮಾಡೋಕ್ಕೆ ಹೊರಡ್ತೀನಿ ಅಂತ ಪಾತ್ರಗಳು ಮಾಡಿದಾಗಲೂ ನನಗೆ ಅದೇ ಒಂದಕ್ಕೆ ಇದಾಗ ನನಗೆ ಮುಂಚೆ ಆಗಿದ್ದ ತೊಂದರೆನೂ ಹಾಗೇ ಆಗಿತ್ತು.
ಬೇರೆ ಪಾತ್ರಗಳನ್ನ ಬಯಸ್ಬೇಕು.
ಆ ಥರದ್ದು ಆಗೋದು ಬೇಡ ಅಂತ ನಾನು, ಯಾಕೆಂದರೆ ನಾನು ಮುಕ್ತ ಮಾಡಿದಾಗ ನನಗೆ ಮುಕ್ತ ಮುಗಿಸಿದ ಮೇಲೆ ನನಗೆ ಒಂದು ರೀತಿಯಲ್ಲಿ ನಾನು ಟಿವಿಯಿಂದ ನಿಲ್ಲಿಸೋದಕ್ಕೂ ಕಾರಣ ಆಗಿದ್ದು ಅದೇ ಇರಬಹುದು.
ಹ್ಮ್ ಹ್ಮ್.
ಯಾಕೆಂದರೆ ನನಗೆ ಮುಕ್ತ ಆದಮೇಲೆ ಪ್ರತಿಯೊಂದು ನನಗೆ ಆಫರ್ ಬರ್ತಾ ಇದ್ದಿದ್ದೆಲ್ಲ ಒಬ್ಬ ಸನ್ಯಾಸಿ, ಸ್ವಾಮೀಜಿ, ಇನ್ನೊಂದೇನೋ ಅಂಥದ್ದೇ. ಕೆಲವು ಫಿಲ್ಮ್ಗಳು ಬಂತು, ಕೆಲವು ಟೆಲಿವಿಷನ್ ಬಂತು, ಇನ್ನೇನೇನೇನೋ ಬೇರೆ ಬೇರೆ ರೀತಿದು ಅವಕಾಶಗಳು ಬಂತು. ಬಟ್ ಎಲ್ಲವೂ ಅದೇ ಥರದ್ದೇ ಬರೋಕ್ಕೆ ಶುರುವಾಯಿತು.
ಒಂದೇ ರೀತಿಯ ಪಾತ್ರಗಳು.
ಆಗ ನನಗೆ ಸ್ಟೀರಿಯೋ ಟೈಪ್ ಆಗೋದ್ರಿಂದ ನನಗೆ ಇಷ್ಟ ಇಲ್ಲ, ಬೇರೆ ಬೇರೆ ರೀತಿಯ ಪಾತ್ರಗಳು ಮಾಡಬೇಕು ಅಂತ ನನಗೆ ಆಸೆ.
ಹ್ಮ್ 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 ಹೌದು.
ಸೊ ಹಾಗಾಗಿ ನನಗೆ ಅಲ್ಲಿ ನಿಲ್ಲಿಸಿದ್ದು ಆಮೇಲೆ ನಿಂತೇ ಹೊರಟೋಯ್ತು. ಈಗ ಅದು ಹೇಳಿದಲ್ಲ, ನಮ್ಮ ತಾಯಿಗೆ ಅಷ್ಟು ಆಸೆ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅವ್ರಿಗೆ ನಾನು ಪಾತ್ರ ಮಾಡಿದ್ದನ್ನು ಅವ್ರು ನೋಡೋದಕ್ಕಾಗಲಿಲ್ಲ.
ಹ್ಮ್.
She was bedridden, so she could not really see me playing Madhava.
Okay okay okay.
ಅಂದರೆ ನೋಡ್ತಿದ್ರು, ಬಟ್ ಅವ್ರಿಗೆ ಅರ್ಥ ಆಗ್ತಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಮಾಡ್ತಿದ್ರು ಏನೋ ಗೊತ್ತಿಲ್ಲ, ಹಾಂ ಹಾಂ ಅನ್ನೋರು.
ರೆಕಗ್ನೈಸ್ ಮಾಡಿ. ಓಕೆ.
ಬಟ್ ನಿಜವಾಗಿ ಅವ್ರು ಎಷ್ಟು ಇಷ್ಟಪಟ್ಟಿರ್ತಿದ್ರು ಅವ್ರಿಗೆ ಆ್ಯಕ್ಟಿವ್ ಆಗಿದ್ದಿದ್ದಾಗ ಆ ಥರ ಇಷ್ಟಪಟ್ಟರೋ ಇಲ್ವೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗಿತ್ತೋ ಇಲ್ವೋ ಗೊತ್ತಿಲ್ಲ.
ಹಾ, ಆಕ್ಟಿವ್ ಆಗಿದ್ದಾಗ. ಹ್ಮ್ ಹ್ಮ್.
ಸೊ ಅದೊಂದು ಬೇಜಾರಿದೆ. ಬಟ್ ಎನಿವೆ, ನನಗೆ ಈಗ ಮಾಧವ ಮಾಡಿ ತುಂಬ ಖುಷಿ ಕೊಟ್ಟಿದೆ. ಈಗ ಈಗ ಈ ಈ ಈ ವರ್ಷದಲ್ಲೇ ಒಂದು 3 ಫಿಲ್ಮ್ ಇದೆ ರಿಲೀಸ್ ಆಗೋದಕ್ಕೆ.
ಓಕೆ, ಯಾವ್ಯಾವುದು sir?
So hopefully Father's Day ಅಂತ ಒಂದು, ಅದರಲ್ಲಿ ನಾನು ಮೇನ್ ಲೀಡಾಗಿ ಮಾಡ್ತಾಯಿದ್ದೀನಿ.
Father's Day.
ಅಂದರೆ ನಾನು ಮತ್ತು ನನ್ನ ಮಗನ ಪಾತ್ರ ಮಾಡ್ತಾರೆ ಹರ್ಷಿಲ್ ಕೌಶಿಕ್, ನಾವಿಬ್ಬರು. ಅದು mostly first week of ಆಗಸ್ಟಲ್ಲಿ release ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದರ ಬೈಕಿಂಗ್ ಫಿಲ್ಮ್, ಅದರಲ್ಲಿ ಒಬ್ಬ ನಾನು ಬೈಕರ್, ಬೈಕರ್ ನಾನು.
ಹೌದು, ಮೋಟಾರ್ ಸೈಕಲ್.
ಸೊ ಅದು ತುಂಬ ಎಕ್ಸೈಟಿಂಗ್ ಆಗಿದೆ. ಅಂದರೆ very simple and very nice cute story.
Hmm.
So ಅದು that is there. ತೀರ್ಥರೂಪು ತಂದೆಯವರಿಗೆ ಅಂಥೇಳಿ ಜಗನ್ನಾಥ್ ಅವ್ರು ಡೈರೆಕ್ಟ್ ಮಾಡಿದ್ರು, ಅಂದರೆ ಹೊಂದಿಸಿ ಬರೆಯಿರಿ ಡೈರೆಕ್ಟ್ ಮಾಡಿದ್ರಲ್ಲ ಅವರು.
ಹಾ ಹಾ, ಓಕೆ.
ಸೊ ಅದರಲ್ಲಿ ನಾನೊಂದು ಒಳ್ಳೆ ಪಾತ್ರ ಮಾಡ್ತಾಯಿದ್ದೀನಿ. ಅದರಲ್ಲಿ ಅಂದರೆ ಡಿಫ್ರೆಂಟ್ ಶೇಡ್ ಇರುವಂಥ ಪಾತ್ರ ಬೇರೆ, ಅದು
ಮೇನ್ ಅದೇ
ಮೇನ್ ಅಲ್ಲ, ಬಟ್ different shades ಇರು ಅಂದರೆ ಅಲ್ಲ, ಒಂದೇ ರೀತಿ ಪಾತ್ರ ಅಲ್ಲ.
ಅಲ್ಲ, main different shade important ಅನ್ಸುತ್ತೆ. ಒಂದೇ ರೀತಿ ಪಾತ್ರ ಮಾಡೋದಕ್ಕಿಂತ ಬೇರೆ ಬೇರೆ ಶೇಡ್ಸ್ ಕಲಾವಿದ್ರು ಬಯಸೋದು ಕೂಡ ಅದೇ.
ಹೌದು, ಅಲ್ಲ ಅದು ಒಂದೇ ಪಾತ್ರದಲ್ಲಿ ಬೇರೆ ಬೇರೆ ಶೇಡ್ಸ್ ಇದೆ. ಹಾಂ, ಹಾಗಾಗಿ ಅದು ವೆರಿ ಇಂಟ್ರೆಸ್ಟಿಂಗ್ ಇದು.
ಓ ನೈಸ್, ಓಕೆ.
ಅದು ಅದು ತೆಲುಗುಲ್ಲಿ ಇದೆ ಆ್ಯಂಡ್ ಕನ್ನಡದಲ್ಲೂ ಇದೆ ಅದು. ಸೊ ಎರಡರಲ್ಲೂ ರಿಲೀಸ್ ಆಗ್ತಿದೆ. ಆ್ಯಂಡ್ ಇನ್ನೊಂದು ಫಿಲ್ಮ್ ಜುವೆಲ್ ಥೀಫ್ ಅಂತೇಳಿ ಇನ್ನೊಂದು ಕನ್ನಡ ಫಿಲ್ಮ್ ಇದೆ. ಅದರಲ್ಲೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸಣ್ಣ ಪಾತ್ರ, ಬಟ್ ಇಂಟ್ರೆಸ್ಟಿಂಗ್ ಪಾತ್ರ. ಅದರಲ್ಲಿ ಒಬ್ಬ ಸ್ಮಗ್ಲರ್ ಪಾತ್ರ ಆ್ಯಕ್ಚುಲಿ. ಸೊ ಹಾಗಾಗಿ ಬೇರೆ ಬೇರೆ ರೀತಿಯ ಇದು
ಓಕೆ, ಖುಷಿ ಕೊಡುತ್ತೆ ಪಾತ್ರ.
ನೋಡ್ಬೇಕು ಹೇಗೆ ಬರುತ್ತೆ.